ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ಮಾಸ್ಕ್ ಮ್ಯಾನ್ ಎಂದೇ ಖ್ಯಾತಿಯಾದ ಚಿನ್ನಯ್ಯನಿಗೆ ಕೊನೆಗೂ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಬರೋಬ್ಬರಿ 117 ದಿನಗಳ ಜೈಲುವಾಸದ ನಂತರ ಇಂದು ಪತ್ನಿ ಮತ್ತು ಸೋದರಿ ಬಂದು ಕೋರ್ಟ್ನ ಷರತ್ತು ಪೂರೈಸಿ ಕರ್ಕೊಂಡು ಹೋಗಿದ್ದಾರೆ.
ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಕೊನೆಗೂ ಬಿಡುಗಡೆ ಭಾಗ್ಯ. ಷರತ್ತು ಪೂರೈಸಿ ಪತಿಯನ್ನ ಕರೆದೊಯ್ದ ಚಿನ್ನಯ್ಯ ಪತ್ನಿ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೊತ್ತಿದ್ದ ಪ್ರಕರಣದ ಮೊದಲನೇ ಆರೋಪಿ ಚಿನ್ನಯ್ಯ ಕೊನೆಗೂ ಜೈಲಿಂದ ರಿಲೀಸ್ ಆಗಿದ್ದಾನೆ. ಕಳೆದ ನವೆಂಬರ್ 24ರಂದೇ ಚಿನ್ನಯ್ಯಗೆ ಬೆಳ್ತಂಗಡಿಯ ಜೆಎಂಎಫ್ಸಿ ಕೋರ್ಟ್ ಜಾಮೀನು ಕೊಟ್ಟಿತ್ತು. ಆದರೆ ನ್ಯಾಯಾಲಯ ವಿಧಿಸಿದ್ದ 1 ಲಕ್ಷ ರೂಪಾಯಿ ಭದ್ರತಾ ಬಾಂಡ್ ಮತ್ತು ಇಬ್ಬರು ಶ್ಯೂರಿಟಿಗಳನ್ನ ಒದಗಿಸುವುದಕ್ಕೆ ಸಾಧ್ಯವಾಗಿರಲಿಲ್ಲ. ಇದೀಗ ಜಾಮೀನು ಮಂಜೂರಾಗಿ 24 ದಿನಗಳ ನಂತರ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಹಾಗೂ ಆತನ ಸೋದರಿ ರತ್ನ ಕೋರ್ಟಿನ ಷರತ್ತು ಪೂರೈಸಿ ಶಿವಮೊಗ್ಗ ಜೈಲಿನಿಂದ ರಿಲೀಸ್ ಮಾಡಿಕೊಂಡು ಕರೆದೊಯ್ದಿದ್ದಾರೆ. Mahesh Shetty Thimarodi ಮತ್ತೆ ಗಡಿಪಾರು. ಇನ್ನು ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೆಸಿದ ಕೇಸ್ನ ಆರೋಪಿ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಮತ್ತೊಮ್ಮೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಲಾಗಿದೆ. ಕಳೆದ ಸೆಪ್ಟೆಂಬರ್ 18ರಂದು ತಿಮರೋಡಿಯನ್ನ 1 ವರ್ಷದ ಅವಧಿಗೆ ರಾಯಚೂರು ಜಿಲ್ಲೆಯ ಮಾನ್ವಿ ಪೊಲೀಸ್ ಠಾಣಾ ಸರಹದ್ದಿಗೆ ಗಡಿಪಾರು ಮಾಡಲಾಗಿತ್ತು. ಪುತ್ತೂರು ಎಸಿ ಗಡಿಪಾರು ಆದೇಶವನ್ನ ಹೈಕೋರ್ಟ್ ರದ್ದು ಮಾಡಿ ಸೆಕ್ಷನ್ ಸರಿಪಡಿಸಿ ಹೊಸ ಆದೇಶ ನೀಡುವಂತೆ ಸೂಚಿಸಿತ್ತು. ಇದೀಗ ತಿಮರೋಡಿ ವಿರುದ್ಧದ ಹಿಂದಿನ ಕೇಸ್ಗಳ ಜೊತೆ ಹಾಲಿ ಕೆಲ ಕೇಸ್ಗಳನ್ನ ಸೇರಿಸಿ ಮತ್ತೆ ಅದೇ ಮಾನ್ವಿ ಠಾಣಾ ವ್ಯಾಪ್ತಿಗೆ ಗಡಿಪಾರು ಮಾಡಲಾಗಿದೆ. ಪುತ್ತೂರು ಸಹಾಯಕ ಆಯುಕ್ತೆ ಸ್ಟೆಲ್ಲಾ ವರ್ಗೀಸ್ ಆದೇಶಿಸಿದ್ದಾರೆ. ಶಿವಮೊಗ್ಗದಿಂದ ಬಸವರಾಜ್ ಯರಗಣವಿ ಜೊತೆ ಪೃಥ್ವಿರಾಜ್, TV9, Mangaluru.